ಈ ಒಂದು ಶಾಲೆಯಲ್ಲಿ ಸಂಸ್ಕಾರಕ್ಕೆ ಮೊದಲ ಆದ್ಯತೆ ಕೊಡ್ತಾರೆ. ಫಸ್ಟ್ ಟೈಮ್ ಇನ್ ನಮ್ಮ ತುಮಕೂರು ಈ ಒಂದು ಸ್ಕೂಲ್ ನಲ್ಲಿ very hitech smart classes facility ಮಕ್ಕಳಿಗೆ ಕೊಡ್ತಾ ಇದ್ದಾರೆ. ಟಚ್ ಪ್ಯಾನಲ್ ಸ್ಕ್ರೀನ್ ಮುಖಾಂತರ ಮಕ್ಕಳಿಗೆ ವಿತ್ ಎಕ್ಸಾಂಪಲ್ಸ್ ಅಂಡ್ ವಿಜುವಲ್ಸ್ ತೋರಿಸುವುದರ ಮೂಲಕ ಪಾಠ ಮಾಡ್ತಾರೆ. ಅದು ಕೂಡ ಮಕ್ಕಳಿಗೆ ಎಕ್ಸಾಮ್ ನಲ್ಲಿ ಜ್ಞಾಪಕ ಇರೋ ರೀತಿಯಲ್ಲಿ ಪಾಠ ಮಾಡ್ತಾರೆ. Fees structure is also very nominal. Fees structure ಅನ್ನು ದೊಡ್ಡದಾಗಿ ನೋಟಿಸ್ ಬೋರ್ಡ್ ನಲ್ಲಿ ಹಾಕ್ತಾರೆ. ಈ ಒಂದು ಸ್ಕೂಲ್ ನಲ್ಲಿ ಮೊದಲು ತಂದೆ ತಾಯಿಗೆ ಹಾಗೂ ಗುರು ಹಿರಿಯರಿಗೆ ಯಾವ ರೀತಿಯಲ್ಲಿ ಗೌರವ ಕೊಡಬೇಕು ಅಂತ ಹೇಳಿಕೊಡ್ತಾರೆ. ಜೊತೆಗೆ ನಮ್ಮ ನಾಡಿನ ಹಬ್ಬಗಳನ್ನ ಸಂಭ್ರಮದಿಂದ ಆಚರಿಸುವುದರ ಮೂಲಕ ಮಕ್ಕಳಿಗೆ ನಮ್ಮ ಸಂಸ್ಕೃತಿಯನ್ನು ಹೇಳಿಕೊಡಲಾಗುತ್ತದೆ. Name of the school is Nalanda Public School. Location ಬಂದು ರಾಘವೇಂದ್ರ ನಗರ, ಶೆಟ್ಟಿಹಳ್ಳಿ ಮೈನ್ ರೋಡ್, ತುಮಕೂರು. ಈ ಒಂದು ಸಂಸ್ಥೆ ಶುರುವಾಗಿ ಮೂವತ್ತೆಂಟು ವರ್ಷ ಆಗಿದೆ. Nalanda School is having a strong management. It is led by well known and kind hearted person who is secretary of the school, Ramjai Venkatesh Babu sir. ಇವರನ್ನ ರಾಮ್ಜೈ ಬಾಬಣ್ಣ ಅಂತ ಕೂಡ ಕರೀತಾರೆ. ಇನ್ನು ಆಕ್ಟಿವಿಟೀಸ್ ವಿಷಯಕ್ಕೆ ಬಂದ್ರೆ ಕರಾಟೆ, ಯೋಗ, ಮ್ಯೂಸಿಕ್ ಕ್ಲಾಸಸ್, ಅಬ್ಯಾಕಸ್ ಪ್ರತಿಯೊಂದು ಕೂಡ ಫ್ರೀ ಆಗಿರುತ್ತೆ. ಯಾವುದಕ್ಕೂ ಕೂಡ ಎಕ್ಸ್ಟ್ರಾ ಅಮೌಂಟ್ ಇರೋದಿಲ್ಲ. ಈ ಒಂದು ಸ್ಕೂಲ್ ನಲ್ಲಿ ಮಾಂಟಸರಿಯಿಂದ ಹಿಡಿದು ಟೆಂತ್ ಸ್ಟ್ಯಾಂಡರ್ಡ್ ವರೆಗೂ ಅಡ್ಮಿಷನ್ ಇರುತ್ತೆ. Presently admission is going on. ಬೇಗ ಬೇಗ ಬಂದು ಅಡ್ಮಿಷನ್ ಮಾಡ್ಕೊಳ್ಳಿ. ಇನ್ನು ಪ್ಲೇ ಹೋಮ್ ಅಂಡ್ ಮಾಂಟಸರಿ ಮಕ್ಕಳಿಗೆ ಅಂತಾನೆ beautiful cartoon themed walls so that it attracts all little kids. ಇನ್ನು ಪ್ರಿಮಿಸಸ್ ವಿಷಯಕ್ಕೆ ಬಂದ್ರೆ warm and welcoming environment, playway method of teaching, ಮಕ್ಕಳಿಗೆ wide and naturally ventilated play area ಇರುತ್ತದೆ. ಇಂದಿನ ವಿದ್ಯಾರ್ಥಿಗಳೇ ಮುಂದಿನ ವಿಜ್ಞಾನಿಗಳು ಅಂತ ಕರೀತಾರೆ. So separate scientific lab also available, computer lab, A V room, library, auditorium, bus facility also available ಇದೆ. ನಿಮ್ಮ ಮಕ್ಕಳು ಚಾಣಕ್ಯನಂತೆ ಬುದ್ಧಿವಂತರಾಗಲಿ ಎಂದು ಬಯಸುತ್ತಾ ನಾನು ನಿಮ್ಮ let's go with Mithun Tumkur.